ಸಂಸತ್ತಿನ ಮೇಲೆ ನಡೆದ ದಾಳಿಯನ್ನು ಪ್ರಶ್ನಿಸಿದ ನೂರ ನಲವತ್ತೆರಡು ಸಂಸದರ ಅಮಾನತನ್ನು ಕೇಂದ್ರ ಸರ್ಕಾರ ಹಿಂಪಡೆಯಬೇಕು ಹಾಗೂ ಪ್ರಧಾನಿ ನರೇಂದ್ರ ಮೋದಿ ಅವರ ಹಿಟ್ಲರ್ ಧೋರಣೆ, ಸರ್ವಾಧಿಕಾರಿ ವರ್ತನೆಯನ್ನು ಖಂಡಿಸಿ shivamogga ನಗರದಲ್ಲಿ ಜಿಲ್ಲಾ ಕಾಂಗ್ರೆಸ್ ಕಾರ್ಯಕರ್ತರು ಪ್ರತಿಭಟನೆ ನಡೆಸಿದರು. ಈ ವೇಳೆ ಮಾತನಾಡಿದ ಕಾಂಗ್ರೆಸ್ ಜಿಲ್ಲಾಧ್ಯಕ್ಷ ಎಚ್ ಎಸ್ ಸುಂದರೇಶ್ ಅವರು, ವಿರೋಧ ಪಕ್ಷದವರ ಧ್ವನಿ ಅಡಗಿಸುವ ಪ್ರಯತ್ನದಲ್ಲಿ ಅಮಿತ್ ಶಾ, ಮೋದಿ ತೊಡಗಿದ್ದಾರೆ. ಬಿಜೆಪಿ ಸರ್ಕಾರ ಸಂವಿಧಾನ ವಿರೋಧಿ ಸರ್ಕಾರವಾಗಿದ್ದು ಪ್ರಜಾಪ್ರಭುತ್ವದ ಕಗ್ಗೊಲೆ ಮಾಡುತ್ತಿದೆ. ಸಂಸತ್ ಮೇಲೆ ದಾಳಿ ಮಾಡಿದವರಿಗೆ, ಪಾಸ್ ನೀಡಿದವರಿಗೆ ರಕ್ಷಣೆ ಮಾಡುತ್ತಿದೆ. ಈ ನಡವಳಿಕೆಯನ್ನ ಖಂಡಿಸುತ್ತೇವೆ ಎಂದು ಆರೋಪಿಸಿದರು. ಈ ವೇಳೆ ಪ್ರತಿಭಟನೆಯಲ್ಲಿ ಕಾಂಗ್ರೆಸ್ ಪಕ್ಷದ ಮುಖಂಡರು, ಪದಾಧಿಕಾರಿಗಳು, ಕಾರ್ಯಕರ್ತರು ಸೇರಿದಂತೆ ಅನೇಕರು ಭಾಗವಹಿಸಿದ್ದರು.
ಅಭಿವ್ಯಕ್ತಿ ಸ್ವತಂತ್ರ ಹರಣ ಮಾಡ್ತೀವಿ ಸರ್ಕಾರಕ್ಕೆ, ದೇಶದ ಹೋರಾಟಗಾರರ ಅಭಿವ್ಯಕ್ತಿ ಹರಣ ಮಾಡ್ತೀವಿ ಬಿಜೆಪಿ ಸರ್ಕಾರಕ್ಕೆ. ಸರ್ಕಾರಕ್ಕೆ ಸರ್ವಾಧಿಕಾರಿ ಸರ್ಕಾರಕ್ಕೆ, ಸರ್ವಾಧಿಕಾರಿ ಕೇಂದ್ರ ಸರ್ಕಾರಕ್ಕೆ, ಕೇಂದ್ರ ಸರ್ಕಾರಕ್ಕೆ, ಧ್ವನಿ ಎತ್ತಿದ ಸಂಸದರನ್ನು ಅಮಾನತು ಮಾಡುವ ಕೇಂದ್ರ ಸರ್ಕಾರಕ್ಕೆ, ನರೇಂದ್ರ ಮೋದಿ ಸರ್ಕಾರಕ್ಕೆ, ಹಿಟ್ಲರ್ ಸಂಸ್ಕೃತಿ ನರೇಂದ್ರ ಮೋದಿ ಸರ್ಕಾರಕ್ಕೆ
ಹರಣ ಮಾಡ್ತೀವಿ ನರೇಂದ್ರ ಮೋದಿಗೆ, ಮನ್ ಕಿ ಬಾತ್ ಮೋದಿಗೆ, ಸಂಸತ್ ಅಧಿವೇಶನ ಚರ್ಚೆಗೆ ಅವಕಾಶ ನೀಡಿದ ನರೇಂದ್ರ ಮೋದಿಗೆ, ಮೋದಿ ಸರ್ವಾಧಿಕಾರಿ ಮೋದಿಗೆ
ತಾರೀಕು ಏನು ಸಂಸತ್ ಮೇಲೆ ದಾಳಿ ನಡೆದಿದೆ, ಅದರ ವಿರುದ್ಧವಾಗಿ ಇವತ್ತು ಇಡೀ ದೇಶದಲ್ಲಿ ಎಲ್ಲ ಪಕ್ಷಗಳು ಇವತ್ತು ಹೋರಾಟವನ್ನು ಮಾಡ್ತಾ ಇದ್ದಾವೆ. ಈ ಕೇಂದ್ರ ಸರ್ಕಾರದ ಭದ್ರತೆ ವೈಫಲ್ಯವನ್ನು ಇಡೀ ವಿಶ್ವ ನೋಡ್ತಾ ಇದೆ. ಇವತ್ತು ದಾಳಿ ಮಾಡಿದಂಥವರಿಗೆ ರಕ್ಷಣೆ ಕೊಡ್ತಕ್ಕಂಥ ಕೆಲಸವನ್ನು ಈಗಾಗಲೇ ಬಿ ಜೆ ಪಿ ಮಾಡ್ತಾ ಇದ್ದಂತೆ ಮೇಲ್ನೋಟಕ್ಕೆ ಕಾಣ್ತಾ ಇದೆ. ಯಾಕೆ ಅಂತ ಹೇಳಿದ್ರೆ, ಇವತ್ತು ಯಾವುದೇ ಸಂಸತ್ ಸದಸ್ಯ ಒಳಗಡೆ ನೀವು ಅದರ ವಿರುದ್ಧ ಮಾತಾಡೋರು ಸುಮಾರು ನೂರ ನಲವತ್ತಾರು ಜನ ಸಂಸತ್ತನ್ನು ಇವತ್ತು ಅಮಾನತ್ ಮಾಡಿರ್ತಕ್ಕಂಥದ್ದು ಈ ದೇಶದ ಇತಿಹಾಸದಲ್ಲೇ ಇದು ಪ್ರಥಮ. ಯಾಕೆ ಅಂತ ಹೇಳಿದ್ರೆ, ಈ ರೀತಿಯ ಹಿಟ್ಲರ್ ಧೋರಣೆ ಒಂದು ಇವತ್ತು ಸಂಸತ್ತನ್ನು ನೀವು ಧ್ವನಿ ಆಡಿಸ್ತಕ್ಕಂಥ ಕೆಲಸ, ವಿರೋಧ ಪಕ್ಷದ ಧ್ವನಿ ಆಡಿಸ್ತಕ್ಕಂಥ ಕೆಲಸವನ್ನು ಶ್ರೀಮಾನ್ ನರೇಂದ್ರ ಮೋದಿ ಮತ್ತು ಅಮಿತ್ ಶಾ ಅವರು ಈಗಾಗಲೇ ಮಾಡ್ತಾ ಇದ್ದಾರೆ. ಅದಕ್ಕಾಗಿ ಇಡೀ ದೇಶ ಅವರ ಆಕ್ಟಿವಿಟೀಸನ್ನು ನೋಡ್ತಾ ಇದೆ. ಯಾರು ದಾಳಿ ಮಾಡಿದ್ದಾರೋ ಆ ದಾಳಿಗೆ ಪಾಸ್ ಕೊಟ್ಟಂತ ಎಂ ಪಿಯನ್ನು ರಕ್ಷಣೆ ಮಾಡಿ, ಪ್ರತಾಪ್ ಸಿಂಹ ಅವರ ಪಕ್ಷ ಸ್ವಪಕ್ಷ ಒಂದು ಒಬ್ಬ ಒಬ್ಬ ಎಂ ಪಿ ರಕ್ಷಣೆ ಮಾಡಲಿಕ್ಕೆ ಸುಮಾರು ನೂರ ನಲವತ್ತಾರು ಜನ ಎಂ ಪಿಗಳನ್ನು ಪಾರ್ಲಿಮೆಂಟಿನಿಂದ ಅಮಾನತ್ ಮಾಡಿರ್ತಕ್ಕಂಥದ್ದು ಅತ್ಯಂತ ಅವಮಾನ. ಪ್ರಜಾಪ್ರಭುತ್ವ ಪ್ರಜಾಪ್ರಭುತ್ವ ವ್ಯವಸ್ಥೆ ಇವತ್ತು ಕೆಟ್ಟೋಗಿರ್ತದೆ ಮತ್ತು ಈ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗ್ತಾ ಇದೆ ಈ ಕೇಂದ್ರ ಸರ್ಕಾರದ ಆಡಳಿತದಲ್ಲಿ. ಅದಕ್ಕಾಗಿ ಇವತ್ತು ಅದರ ವಿರುದ್ಧವಾಗಿ ನಾವು shivamogga ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಬಹಳಷ್ಟು ಮುಖಂಡರುಗಳು, ಕಾರ್ಯಕರ್ತರುಗಳು ನಾವೆಲ್ಲರೂ ಕೂಡಿ ಇವತ್ತು ಪ್ರತಿಭಟನೆಯನ್ನು ಮಾಡ್ತಾ ಇದ್ದೇವೆ. ಯಾವುದೇ ಕಾರಣಕ್ಕೂ ನೀವು ಸ ಆ ಸಂಸದನ್ನ ಕೂಡಲೇ ವಾಪಸ್ ತೆಗೆದುಕೊಳ್ಬೇಕು ಮತ್ತು ನೀವು ಯಾರು ನಿಮ್ಗೆ ಆ ಪಾಸ್ ಕೊಟ್ಟು ಉಗ್ರ ದಾಳಿ ಕಾರಣರಾದ್ರೋ ಅವರನ್ನು ಕೂಡಲೇ ಬಂಧಿಸಿ ಅವ್ರನ್ನ ವಿಚಾರಣೆಗೆ ಒಳಪಡಿಸಬೇಕು ಅಂತೇಳಿ shivamogga ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಒತ್ತಾಯ ಮಾಡ್ತಾ ಇದ್ದೇವೆ. ಅದೇ ರೀತಿಯಾಗಿ ಇವತ್ತು ಏನು ಕೇಂದ್ರ ಸರ್ಕಾರ ಇವತ್ತು ಅಲ್ಲಿರ್ತಕ್ಕಂಥ ಏನು ದಾಳಿ ಮಾಡಿದ್ದಾರೆ ಅವರಿಗೆ ಇಂಡೈರೆಕ್ಟ್ ಆಗಿ ಇವತ್ತು ಸಹಕರಿಸ್ತಕ್ಕಂಥದ್ದು ಮೇಲ್ನೋಟಕ್ಕೆ ಕಂಡು ಬರ್ತಾ ಇದೆ. ಅದಕ್ಕಾಗಿ ನಾವು ಕೇಂದ್ರ ಸರ್ಕಾರದ ವಿರುದ್ಧ ಇಡೀ ದೇಶದಲ್ಲಿ ಇವತ್ತೇನು ಇಂಡಿಯಾ ಗಠಬಂಧನ್ ಇದೆ, ಎಲ್ಲ ಪ್ರಾದೇಶಿಕ ಪಕ್ಷಗಳು ಕೂಡ ಇವತ್ತು ಕೇಂದ್ರ ಸರ್ಕಾರ ವಿರುದ್ಧ ದೇಶದ ಜನರು ಇವರ ಆಕ್ಟಿವಿಟೀಸ್ನೆಲ್ಲ ನೋಡ್ತಾ ಇದ್ದಾರೆ. ಹಾಗಾಗಿ ನಾವು ಮೋದಿ ಮತ್ತು ಅಮಿತ್ ಶಾರ ಆಡಳಿತಕ್ಕೆ ನಾವು ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ಧಿಕ್ಕಾರವನ್ನು ಹೇಳ್ತಾ ಇದ್ದೇವೆ. ಅವರ ಆಡಳಿತದಲ್ಲಿ ಈ ರೀತಿಯ ಭಾರತದಲ್ಲಿ ಪ್ರಜಾಪ್ರಭುತ್ವ ಕಗ್ಗೊಲೆ ಆಗಬಾರ್ದು ಅಂತೇಳಿ ಜಿಲ್ಲಾ ಕಾಂಗ್ರೆಸ್ ವತಿಯಿಂದ ನಾವು ಆಗ್ರಹ ಮಾಡ್ತೀವಿ.
तानाशाही मोदी तेरी तानाशाही, अमित शाह तेरी तानाशाही, ಸರ್ಕಾರಕ್ಕೆ.